ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಉಪ್ಪಿನಕಾಯಿನ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗಂತೂ ಮಾರ್ಕೆಟಲ್ಲಿ ಎಲ್ಲ ಕಡೆಯೂ ನೆಲ್ಲಿಕಾಯಿ ಸಿಗ್ತಾ ಇದೆ. ಇದು ಸೀಸನಲ್ಲಿ ಸಿಕ್ಕಾಗ ಈ ರೀತಿಯಾಗಿ ಉಪ್ಪಿನಕಾಯಿ ಮಾಡಿಟ್ಕೊಂಡ್ರೆ ನಾವು ವರ್ಷವಿಡೀ ಇದನ್ನು ಬಳಸ್ಕೋಬೋದು. ಮಾಡೋಕ್ಕೆ ನಾನು ಒಂದು 300 ಗ್ರಾಮಷ್ಟು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ವೈಪ್ ಮಾಡಿ ಇಟ್ಕೋಬೇಕು, ನೀಟಾಗಿ ಒರೆಸಿಟ್ಕೋಬೇಕು. ಯಾವುದೇ ಕಾರಣಕ್ಕೂ ಉಪ್ಪಿನಕಾಯಿ ಮಾಡುವಾಗ ನೀರಿನಂಶ ಇರಬಾರ್ದು. ಆಮೇಲೆ ಒಂದು ಸ್ಟೀಮರಿಗೆ ಒಂದು 30-35ರಿಂದ ನೆಲ್ಲಿಕಾಯಿನ ಹಾಕ್ಬಿಟ್ಟು ಇಷ್ಟು ನೆಲ್ಲಿಕಾಯಿಗೆ ಒಂದು 5-6 ಹಸಿಮೆಣಸು ಕೂಡ ಹಾಕಿ ನಾನು ಇದನ್ನು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಇದೊಂದು 10 ನಿಮಿಷ ಸ್ಟೀಮ್ ಆದರೆ ಸಾಕು. ಕೆಲವರು ತುಂಬ ಮೆತ್ತಗೂ ಬೇಯಿಸ್ತಾರೆ, ತುಂಬ ಉಪ್ಪಿನಕಾಯಿ ಮೆತ್ತಗೆ ಬೇಕು ಅನ್ನೋರು ಮೆತ್ತಗೆ ಬೇಯಿಸ್ಕೋಬೋದು. ನಾನಿಲ್ಲಿ ಈ ರೀತಿಯಾಗಿ ಚಾಕು ಹಾಕಿದಾಗ ಕಟ್ಟಾಗಬೇಕು ಅಷ್ಟು ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಬೇಕಾದ್ರೆ ನೀವು ಕುಕ್ಕರಲ್ಲಿ ಸಹ ಒಂದು ವಿಷಲ್ ಕೂಗಿಸ್ಕೋಬೋದು. ಈ ಕಡೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಮೆಂತೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನು ಸಾಸಿವೆನ ಈ ರೀತಿಯಾಗಿ ಇಷ್ಟು ಪುಡಿ ಆಗೋ ಥರ ನಾನು ಪೌಡ್ರು ಮಾಡ್ಕೊತಾ ಇದ್ದೀನಿ. ತುಂಬ ಸ್ಮೂತಾಗಿ ಏನು ಆಗೋದು ಬೇಡ, ಇದು ಈ ರೀತಿಯಾಗಿ ಇಷ್ಟ ಆದರೆ ಸಾಕು. ಬೆಂದಿರೋ ನೆಲ್ಲಿಕಾಯಿನ ಈ ರೀತಿಯಾಗಿ ಬೀಜನ ನಾವು ತಕ್ಕೋಬೇಕು. ನೆಲ್ಲಿಕಾಯಿಯಲ್ಲಿ ಎಲ್ಲೆಲ್ಲಿ ಗೆರೆ ಇರುತ್ತೆ ಅಲ್ಲೇ ನಾವು ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಅಲ್ಲೇ ಗೆರೆ ಇರುತ್ತೆ, ಆ ಗೆರೆಗೆ ನಾವು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಅದರೊಳಗಡೆ ಬೀಜನೆಲ್ಲ ನೀಟಾಗಿ ತಕ್ಕೋಬೇಕು. ಎಲ್ಲ ನೆಲ್ಲಿಕಾಯಿನೂ ಸಹ ಇದೇ ರೀತಿಯಾಗಿ ಕಟ್ ಮಾಡಿ ಇಟ್ಕೋಬೇಕು ನಾವು. ತುಂಬ ಮೆತ್ತಗೆ ಬೇಯಿಸ್ಬಿಟ್ರೆ ಉಪ್ಪಿನಕಾಯಿ ಮೆತ್ತ ಮೆತ್ತಗಿರುತ್ತೆ. ಒಂದು ಮೀಡಿಯಮ್ ಒಂದು 7ರಿಂದ 8 ನಿಮಿಷ ಬೆಂದರೆ ಸಾಕು. ಒಂದು ಸ್ವಲ್ಪ ಹುಳಿ ಅಂಶನೂ ಇದರಲ್ಲಿ ಇದ್ರೇ ಚೆನ್ನಾಗಿ ಅನ್ಸೋದು. ಪೂರ್ತಿ ಬೆಂದ್ಬಿಟ್ರೆ ಸ್ವಲ್ಪ ಹುಳಿ ಅಂಶ ಎಲ್ಲ ಇರಲ್ಲ. ನೋಡಿ, ಈ ರೀತಿಯಾಗಿ ಎಲ್ಲ ನೆಲ್ಲಿಕಾಯಿನೂ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಕಡೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಈ ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನಾನು. ಆಮೇಲೆ ನಾವು ಏನು ಪೌಡ್ರು ಮಾಡಿಟ್ಕೊಂಡಿರ್ತೀವಲ್ಲ ಆ ಪೌಡ್ರನ್ನ ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. 1.5 ಸ್ಪೂನ್ ಅಷ್ಟಿದೆ. ಅದಾದಮೇಲೆ 1-2 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿ ನಾವು ಹೆಚ್ಚಿಟ್ಕೊಂಡಿರೋ ಅಂಥ ನೆಲ್ಲಿಕಾಯಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಉಪ್ಪು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಉಪ್ಪು, ಖಾರದ ಪುಡಿ ಮತ್ತು ಬೆಲ್ಲ ಎಲ್ಲ ನೆಲ್ಲಿಕಾಯಿಗೆ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಬೆಲ್ಲನೂ ಕೂಡ ಹಾಕಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ನೀರೇನು ಬಳಸ್ದಲೇ ಹೋದರೆ ಈ ಉಪ್ಪಿನಕಾಯಿ ಹೊರಗಡೆನೇ ಸಹ ಒಂದು 3-4 ತಿಂಗಳು ನಾವು ಆರಾಮಾಗಿ ಇಟ್ಕೋಬೋದು. ನಾವು ನೀರುಗೈಯಲ್ಲಿ ಮುಟ್ಟೋದು ಹಂಗೆ ಹಿಂಗೆ ಮಾಡಿದರೆ ಸ್ವಲ್ಪ ಬೇಗ ಹಾಳಾಗುತ್ತೆ. ಸೀಸನ್ನಲ್ಲಿ ಸಿಕ್ಕಾಗ ನಾವು ಇದನ್ನು ಮಾಡಿಟ್ಕೊಂಡ್ರೆ ನಮಗೆ ವರ್ಷ ಪೂರ್ತಿ ಬಳಸ್ಕೋಬೋದು. ಆಮೇಲೆ ಪೂರ್ತಿ ಉಪ್ಪಿನಕಾಯಿ ಆರಿದ ಮೇಲೆ ಈ ರೀತಿ ಜಾಡಿಗೆ ಹಾಕಿ ನಾವು ಎತ್ತಿಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು ತಿಳಿಸಾರು ಜೊತೆ ಈ ಥರ ಒಂದು ಉಪ್ಪಿನಕಾಯಿ ಇದ್ದರೆ ಅದ್ರ ಊಟದ ಮಜಾನೇ ಬೇರೆ. I hope ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.